ಹಾಯ್ ದೋಸ್ತರ, ನಾವು ಬಂದಿ ನೋಡ್ರಿ ಇವತ್ತು ಮುಧೋಳ ಮಾರ್ಕೆಟ್ ರೀ. ಈ ಮುಧೋಳ ಮಾರ್ಕೆಟ್ ಪ್ರತಿ ಶುಕ್ರವಾರ ನಡೀತ್ರಿ ಇದ. ಹಾಗೆ ನಮ್ಮ UK NADU ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಬರ್ರಿ ದೋಸ್ತರ, ಮಾರ್ಕೆಟ್ನಾಗ ಹೋಗ್ರಿ, ಮರಿ ರೇಟ್ ಏನದ ನೋಡ್ಕೊಂಡ್ ಬರೋಣ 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 ಬರ್ರಿ ದೋಸ್ತರ. ಬರ್ರಿ ದೋಸ್ತರ ಅಂತೇಳಿ ಮರಿದಾವ್ರಿ, ಅಗ್ದಿ ಭಾರಿ ವೈಟ್ ಮರಿದಾವ ದೋಸ್ತ್ರಲ್ಲ, ಅಗ್ದಿ ಸೆಲೆಕ್ಷನ್ ಮರಿದಾವ್ರಿ. ಇವು ಅಗ್ದಿ ಕುರ್ಬಾನಿ ಕಟ್ಟಿ ಮೇಯಿಸುವಂತ ಮರಿದಾವ್ರಿ. ಮಲಕ್ ಎಡ್ದ ಮರಿ ತೊಡದ ಮರಿ ಇವು ಇಪ್ಪತ್ತೆರಡು ಮರಿದಾವ್ರಿ.
ಇಪ್ಪತ್ತೆರಡು ಅದಾವ ರೀ. ಹೌದು ರೀ.
ನೋಡಿ ದೋಸ್ತರ, ಇಪ್ಪತ್ತೆರಡು ಮರಿ. ಇದ್ರ ಹೆಂಗೈತಿ ರೇಟ್ ಈಗ ರೀ?
ರೇಟ್ ಹನ್ನೊಂದು ನೂರ ಹೇಳ್ತೀನಿ ರೀ.
ಹನ್ನೊಂದುವರೆ ಸಾವಿರ ಹೇಳ್ತೀರಿ. ಈಗ ಹೆಂಗೆ ನಡತ್ರಿ ಅವಾರ ಈಗ ಮಾರ್ಕೆಟ್ನಾಗ ಹೋತ್ರಿ?
ಏನು ಕೇಳಾತಾರ ರೀ, ಒಂಬತ್ತುವರೆ ಕೇಳ್ತಾರ.
ಹೆಂಗೆ ನಡತ್ರಿ? ಕೊಟ್ಟಿಲ್ಲ ನೀವು ಫೈನಲ್ ನೀವು ಏನು ಬಂದು ಕೊಡ್ಬೇಕಂತೀರಿ?
ಹ್ಞೂ. ಹತ್ತರ ಮ್ಯಾಲೆ ಬಂದ್ರೆ ಕೊಡು.
ಹತ್ತರ ಮೇಲೆ ಬಂದು ಕೊಡ್ತೀರಿ. ಇಂಥವು ನಿಮ್ಮ ಮರಿ ಯಾವ ನಿಮ್ದು ಕಾಯಿ ಮಿರತ್ತಾವ್ರಿ?
ಹಾಂ, ಟೈಮ್ ಕಂಟಿನ್ಯೂ ಇರ್ತಾವೆ.
ಕಂಟಿನ್ಯೂ. ಈಗ ಯಾರು ನಮ್ದು ಚಾಲನ ನೋಡ್ತಕ್ಕಂಥ ಫೋನ್ ಹಚ್ಚಿರೋ ಅವ್ರಿಗೆ ರೆಸ್ಪಾನ್ಸ್ ಮಾಡಿ ಇಂಥ ಮರಿ ಕೊಡ್ತಿಲ್ಲ ರೀ.
ಹಾಂ, ಕೊಡ್ತಿರಲ್ಲ.
ಸ್ವಲ್ಪ ನೀವು ಮೊಬೈಲ್ ನಂಬರ್ ಹೇಳ್ರಿ.
ಡಬಲ್ ನೈನ್ ರೀ.
ಡಬಲ್ ನೈನ್ ರೀ.
Four double five three six three two nine.
Four double five three six three two nine. ನೋಡಿ ದೋಸ್ತರ, ಇವ್ರಿಗೆ ಕಾಲ್ ಮಾರಿ ದೋಸ್ತರ, ಇವ್ರಿಗೆ ಭಾರಿ ಭಾರಿ ಚಲೋ ಚಲೋ ಮರಿ ತರ್ತಾರೆ ಇವ್ರಿ. ಮರಿ ಭಾರಿ ನೀಡೋ ದೋಸ್ತರ ಎಲ್ಲ ಮರಿಗೋರಿ ಎಲ್ಲ ಎಲ್ಲ ಕೊಂಬನೆ ಎಲ್ಲ ಕರಿಕನ್ ಮರಿ ಎಲ್ಲ ಎಲ್ಲ ಸೆಲೆಕ್ಷನ್ ಮರಿ ಎಲ್ಲ ರೀ. ಕುರ್ಬಾನಿ ಕಟ್ಟುವಂಥ ಮರಿ ಎಲ್ಲ ಮೇಯ್ಸಿ ಬರುವಂಥ ಮರಿ ಚಲೋ ಅದಾವ ದೋಸ್ತರ. ನೋಡಿ ದೋಸ್ತರ, ಇಲ್ಲಿ ಅಂತ ಮರಿದಾವ್ರಿ, ಎಳಗ ಮರಿ ದೋಸ್ತ ರೀ, ಕ್ವಾಲಿಟಿ ಮರಿದಾವ ದೋಸ್ತರ, ಮೇಸು ಅಂತವ ಒಂದು ಮೂರು ತಿಂಗಳು ಮರಿದಾವ್ರಿ. ಮಲಕ್ರು ಏಳ್ದ ಮರಿ ದೊಡ್ಡದಾವ್ರಿ?
ಒಂಬತ್ತು.
ಒಂಬತ್ತು ಮರಿದಾವ್ರಿ. ಇವಕ್ಕೆ ಏನು ಹೇಳಿ ದೋಸ್ತರ ರೇಟ್ ರೀ ಮಲಕ್ರ?
ಹನ್ನೊಂದು ಸಾವಿರ.
ಹನ್ನೊಂದು ಸಾವಿರ ರೀ. ಈಗ ಹೆಂಗೆ ಕೇಳ್ತಾರೆ ಮಾರ್ಕೆಟ್ ಅಂತ ನೋಡ್ರಿ?
ಒಂಬತ್ತು ಇರ್ಲಿಕ್ಕೆ.
ಒಂಬತ್ತಲ್ಲಿ ಕೇಳ್ತಾರೆ, ನೀವು ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ನೀವು ಫೈನಲ್ ಏನು ಬಂದ್ರೆ ಕೊಡ್ಬೇಕಂತೀರಿ?
ಒಂದು ಹತ್ತರ ಮ್ಯಾಗಾರ ಕೊಡ್ಬೇಕು.
ಒಟ್ಟು ಹತ್ತರ ಮ್ಯಾಲೆ ಬಂದ್ರೆ ಕೊಡ್ಬೇಕಂತೀರಿ. ನೋಡಿ ದೋಸ್ತರ, ಹತ್ತರ ಮ್ಯಾಲೆ ಬಂದ್ರೆ ಕೊಡ್ಬೇಕಂತಾರೆ ಮಾಲಕ್ರಿ. ಮರಿ ಮಾತ್ರ ಭಾರಿ ನೀಟಾಗಿ ಇದಾರೆ ಎಲ್ಲ, ಚಲೋ ಮರಿದಾವ್ರಿ ಎಲ್ಲ ಮರಿ ರೀ ಮಾಲಕ್ರ. ಮರಿ ಮಾತ್ರ ಮೇಸು ಅಂತ ಮರಿ ದೋಸ್ತರ ಇವೆಲ್ಲ. ಇವು ಒಂದು ಮೂರು ನಾಲ್ಕು ಮೇಸ್ರಿ ಒಳ್ಳೆ ಕ್ವಾಲಿಟಿ ಮರಿದಾವ್ರಿ ಇವು ಎಲ್ಲ. ಒಂದು ಒಂದು ಅಗದಿ ಚಂದ ಮೇಯ್ಸಿ ತಗೋರಿ, ಒಂದು ನಾಲ್ಕು ರೂಪಾಯಿ ಸಿಗತಕ್ಕಂಥ ಮರಿ ರೀ ಇವು. ಎಳಗ ಮರಿ ಎಲ್ಲ ದೋಸ್ತರ ಎಲ್ಲ ಇವು. ನೋಡಿ ದೋಸ್ತರ, ಇಲ್ಲಂತಾರೆ ಮರಿದಾವ ಬರ್ರಿ ಎಲ್ಲ. ಇವು ಕೆಂಗೂರು ಅದಾವ್ರಿ ಎಲ್ಲ ರೀ, ಕೆಂಗೂರು ಕ್ರಾಸ್ ಮರಿದಾವ್ರಿ. ಮಲಕ್ರಿ ಇವು ಎಡ್ದ ಮರಿ ಇವು?
ಟೋಟ ಅವು ಹನ್ನೊಂದು, ಇವು ಇಪ್ಪತ್ತೆರಡು.
ಈಗ ಅದಾವ್ರಿ ಒಟ್ಟ ರೀ ಇವು?
ಇಪ್ಪತ್ತೆರಡು.
ಇವು ಇಪ್ಪತ್ತೆರಡು ಅದಾವ್ರಿ. ಇವಕ್ಕೆ ಏನು ಹೇಳ್ರಿ ರೇಟ್ ರೀ?
ಹನ್ನೊಂದು ಸಾವಿರ.
ಹನ್ನೊಂದು ಸಾವಿರ ಹೇಳಿದ್ರಿ. ನೋಡಿ ದೋಸ್ತರ, ಮಾಲಕ್ ಹನ್ನೊಂದು ಸಾವಿರ ಹೇಳ್ತಾರತ್ರಿ. ನಿಮ್ದು ಯಾವ್ರಿ?
ರಾಯಬಾಗ.
ರಾಯದಾವ್ರಿ. ಇದ್ರ ಪ್ಯಾನೆಲ್ ಏನು ಬಂದ್ರೆ ಕೊಡ್ಬೇಕಂತೀರಿ ಸರ್?
ಈಗ ಫೈನಲ್ ಒಂದು ಹತ್ತು ಸಾವಿರ ಎಂಟುನೂರು ತನಕ ಬಂದ್ರೆ ಕೊಡುದು.
ಹತ್ತು ಸಾವಿರ ಎಂಟು ಮಟ ಬಂದ್ರೆ ಕೊಡ್ತೀರಿ. ನೋಡಿ ದೋಸ್ತರ, ಪ್ಯಾನೆಲ್ ಮಾಲಕರು ಹತ್ತು ಸಾವಿರದ ಎಂಟು ಮಟ ಬಂದು ಕೊಡ್ತಾರತ್ರಿ. ಎಲ್ಲ ಇವು ಕೆಂಗೂರು ಇದಾವ್ರಿ ದೋಸ್ತರ ಎಲ್ಲ ರೀ. ಎಲ್ಲ ಕೆಂಗೂರು ಕ್ರಾಸ್ ಮರಿದಾವ್ರಿ. ಮರಿ ಅಂದ್ರೆ ಭಾಳ ನೀಡದವ್ರಿ ಮೇಸಾವ್ರಿ ರೀ. ನೋಡ್ರಿ ದೋಸ್ತರ, ಅಂತವ್ರಿ ಮರಿದಾವ್ರಿ. ಮರಿ ಭಾರಿ ಚಲೋ ಬ ಸೆಲೆಕ್ಷನ್ ಮರಿದಾವ್ರಿ ಎಲ್ಲ. ಒಂದು ನಾಲ್ಕು ತಿಂಗಳು ಮರಿದಾವ್ ನೋಡ್ರಿ ಇವ. ಎಲ್ಲ ಕರಿ ಕಣ್ಣು ಮರಿ, ಎಲ್ಲ ಕರಿ ಕಮ್ಮಿ ಎಲ್ಲ ಎಲ್ಲ ಭಾರಿ ಸೆಲೆಕ್ಷನ್ ಮರಿ ಎಲ್ಲ ರೀ ಇವ.
ಕೇಳೋಣ ಬರ್ರಿ ಮಾಲಕ್ ರೇಟ. ಇವರ ಮಾಲಕ್ರ ಮಾಲಕ್ ರೇಟ್ ಅದಾವ ಇವು ಇಪ್ಪತ್ತೊಂದ ನೋಡಿ ದೋಸ್ತರ, ಇಪ್ಪತ್ತೊಂದು ಮರಿದಾವತ್ರಿ. ಇದನ್ನ ಹೆಂಗೈತ್ರಿ?
ಇವಕ್ಕೆ ಹದಿಮೂರು ಹೇಳ್ತೀರಿ.
ಈಗ ಹದಿಮೂರಲ್ಲಿ ಹೇಳತ್ರಿ. ಇದನ್ನ ಈಗೇನು ಹೆಂಗೆ ಈಗ
ಎರಡ್ನೂರು ಕಡಿಮೆ ಹನ್ನೆರಡು ಸಾವಿರ ಬೇಡ್ತಾರೆ, ಕೊಟ್ಟಿಲ್ರಿ.
ಕೊಟ್ಟಿಲ್ಲ ನೀವು? ಫೈನಲ್ ಹೆಂಗಾರ ಕೊಟ್ರಿ?
ಒಟ್ಟು ಹನ್ನೆರಡು ಸಾವಿರ ಮ್ಯಾಗ ಆದ್ರೆ ಕೊಡ್ತೀವಿ ಅಂತೀವಿ.
ಒಟ್ಟು ಹನ್ನೆರಡು ಸಾವಿರ ಕೊಡೋರು ನೋಡಿ ದೋಸ್ತರ. ಮಾಲಕ್ ಹನ್ನೆರಡು ಸಾವಿರ ಕೊಡ್ತಾರೆ. ಮರಿ ಮಾತ್ರ ಭಾರಿ ದೋಸ್ತರ, ಮೇಸಾರ್ ಇದ್ರಿ ಎಲ್ಲ ಬರೀ ಕಮ್ಮಿ ಮರಿ ಅಲ್ಲ, ನೀರ್ದ ಮರಿಯವ್ರಿ. ಒಂದು ನಾಲ್ಕು ತಿಂಗ್ಳು ಮರಿದವ್ರಲ್ಲ
ಹೋಗೋಣ ಮನೆಗೆ.
ನೋಡಿ ದೋಸ್ತರ ಅಂತ ಮರಿದವ್ರಿ, ಭಾರಿದವ್ರಿ ಮರಿ. ಒಂದು ಮೂರು ನಾಲ್ಕು ತಿಂಗ್ಳು ಮರಿದವ್ರಿ ಇವ. ಮಾಲಕ್ ಇದನ್ನ ಹೆಂಗೈತ್ರಿ ರೇಟ್ ರೀ?
ಇವು ಹನ್ನೆರಡು ಸಾವಿರ ರೀ.
ಹಾಂ ರೀ, ಹನ್ನೆರಡು ಸಾವಿರ. ಮಾಲಕ್ರು ಹನ್ನೆರಡು ಸಾವಿರ ಹೇಳ್ತಾರೆ ಅಣ್ಣ. ಇವು ಏಡ ತೊಡಲಾಗ್ರಿ?
ಇವು ಹದಿನೇಳು ಮರಿ ಅದಾವ.
ಹದಿನೇಳು ರೀ. ನೋಡ್ರಿ, ಮ ಹದಿನೇಳು ಮರಿ ಆತ್ರಿ. ಮರಿ ಮಾತ್ರ ಭಾರಿದವ್ರಿ, ನೀಟಾಗ್ರಿ ಮೇಸಾವ್ರಿ ಇದ್ರಲ್ಲ. ಮಾಲಕ್ರಿ ಈಗ ಮಾರ್ಕೆಟ್ ಏನಾದ್ರು ಐತ್ರಿ ನೀವು?
ಮಾರ್ಕೆಟ್ ಹತ್ತು ರಂಗ್ ಕೇಳ್ತಾರ ಇವ್ರು.
ಹತ್ರ ಕೇಳ್ತಾರೆ, ಕೊಟ್ಟಿಲ್ಲ ನೀವು. ಫೈನಲ್ ಏಟ್ ಬಂದ್ರೆ?
ಎರಡು ನೂರು ಕಡಿಮೆ ಹತ್ತು ರಂಗ್ ಕೇಳ್ತಾರೆ.
ಹಾಂ ರೀ, ಒಟ್ಟು ಹತ್ತುವರೆ ಹಂಗೆ ಫೈನಲ್ ಬಂದು ಕೊಡಾರ ನೀವು.
ನಾವು ಹತ್ತು ರಂಗ್ ಹೇಳಿದು. ಹಾಂ, ಒಟ್ಟು ಹತ್ತರ ಮ್ಯಾಗ.
ಹತ್ತರ ಮ್ಯಾಗ ಬಂದು ಕೊಡ್ತೀವಿ ನೋಡಿ ಮಾಲಕ್ರು. ಹತ್ತರ ಮ್ಯಾಲೆ ಬಂದು ಕೊಡ್ತಾದ್ರೆ ಮರಿ ಮಾತ್ರ ಭಾರಿದವ್ರಿ. ಬರೀ ನೀಡ್ದ ದೋಸ್ತ್ರಲ್ಲ, ಅಗ್ದಿ ಸಾಕು ಅಂತ ಮರಿ ರೀ ಇವೆಲ್ಲ ಸೈಡ್ನ ಹಾಕ್ರಿ ಇವು. ನೋಡ್ರಿ, ಇಲ್ಲೊಂದು ಮೂರು ಮರಿದ ಬರ್ರಿ, ಬಾರಿದವ್ರ ದೋಸ್ತರ, ಸೆಲೆಕ್ಷನ್ ಮರಿ ರೀ. ಕರಿ ಕೊಂಬಿನ ಮರಿದವ್ರೆಲ್ಲ ಮರಿ ಬಾರಿದವ್. ಮಾಲಕ್ ಏನೈತಿ ರೇಟ್ ಉಕ್ರ?
ಹದಿಮೂರುವರೆ.
ಹದಿಮೂರು ಸಾವಿರ ರೀ. ನೋಡ್ರಿ, ಮಾಲಕ್ರ ಹದಿಮೂರು ಸಾವಿರ ಇರ್ತೈತ್ರಿ. ಮರಿ ಮಾತ್ರ ಬಾರಿದವ್ರ ಮೆಸಾವ್ರಿ ರೀ. ಮಾಲಕ್ ಇದ್ರ ಪ್ಯಾನೆಲ್ ಏಟ್ ಮಾಡಿ ಬಿಡ್ತೀರಿ ನೀವು?
ಹನ್ನೊಂದು ಬಂದ್ರೆ ಬಿಡು.
ಹನ್ನೊಂದು ಬಂದು ಬಿಡ್ತೀರಿ. ಮಾಲಕ್ರ ಪ್ಯಾನೆಲ್ ಹನ್ನೊಂದು ಬಂದು ಬಿಡ್ತಾರತ್ರಿ. ಮರಿ ಮಾತ್ರ ಬಾರಿದವ್ರ ದೋಸ್ತರ, ಮೇಸಾರ್ಗದ್ರಿ. ನೋಡಿ ದೋಸ್ತರ, ಇಲ್ಲಿ ಒಂದ್ ಎರಡು ಮರಿದಾವ್ರಿ, ಕರಿ ಮರಿ ಇವ, ಪೈಟ್ರ್ ಮರಿ. ನೋಡಿ ದೋಸ್ತರ, ಮರಿ ಮಾತ್ರ ಬಾರಿದಾವ್ರಿ. ಮಾಲಕ್ರ ಏಟ್ ಮುದ್ರಿ ಇವ ಜೋಡಿ? ಜೋಡಿ ಏಟ್ ಮುಗಿದ್ರಿ?
ತೊಂಬತ್ತೊಂದು.
ತೊಂಬತ್ತೊಂದು. ನೋಡು, ತೊಂಬತ್ತೊಂದು ಮೂವತ್ತು ಜೋಡಿ ಮಾಲಕ್ರು. ಮರಿ ಮಾತ್ರ ಬಾರಿದಾವ್ರಿ. ನೋಡು ಸಲ ಒಂದು ಜಾಲ್ ಮರಿ ಐತ್ರಿ. ಕೇಳಂಬ ರೇಟ್ ಮಾಲಕ್ರ. ಮಾಲಕ್ರ ಬಾಯಾಗ ಹೆಂಗೈತ್ರಿ ಅದ?
ಅಲ್ಲಲ್ಲಿ
ಅಲ್ಲ ಐತ್ರಿ. ಏನು ರೇಟ್ ಹೇಳಿತ್ರಿ?
ನಲವತ್ತೈದು.
ನಲವತ್ತೈದು ಸಾವಿರ. ಮಾಲಕ್ರ ಏನಿಗೆ ಕೇಳತ್ತಾರ ಮಾರ್ಕೆಟ್ನಾಗ?
ಹಾಂ, ಕೇಳಾಕ್ತಾರೆ.
ಹೆಂಗೆ ಹೇಳತ್ರಿ?
ಮೂವತ್ತೈದರ ಮಟ್ಟ ಹೊಂಟೈತಿ.
ನೀವು ಪ್ಯಾನಲ್ ರೇಟ್ ಬಂದು ಕೊಡ್ಬೇಕಂತೀರಿ?
ಹಾಂ, ನಾ ಮೂವತ್ತೆಂಟು ಅಂದ.
ಪ್ಯಾನಲ್ ರೇಟ್ ಬಂದ್ರೆ ಬಿಡ್ತೀರಿ ನೀವು? ಮೂವತ್ತೆಂಟು. ನೋಡ್ರಿ, ಮಾಲಕ್ರ ಮೂವತ್ತೆಂಟು ಬಂದು ಕೊಡ್ತಾರತ್ರಿ ಮಾಲಕ್ರ. ದೂರ ಅಲ್ಲತ್ರಿ, ಜಾಲ್ ಮರಿತ್ರಿ, ಅಡ್ಡ್ಯಾಗ ಬಿಗ್ ಸೈಜ್ ಮರಿತ್ರಿ. ಮೇಸ್ಕೋಬೇಕು ದೋಸ್ತರ, ಮರಿ ಮಾತ್ರ ಭಾರಿ ಆಕತ್ರಿ. ನೋಡಿ ದೋಸ್ತರ, ಇಲ್ಲಿ ಒಂದು ದೊಡ್ಡ ಸೈಜ್ ಮರಿ ಐತ್ರಿ ಮಾಲಕ್ರ ಮರಿ. ಮಾಲಕ್ರ ಬಾಯಿ ಹೆಂಗೈತ್ರಿ ಅದ?
ಎಂಟಲ್ಲಿ.
ಎಂಟಲ್ಲ ಓಪನ್ ಆಗೈತ್ರಿ.
ಹಾಂ, ಎಂಬತ್ತು ಸಾವಿರ ಹೇಳ್ತೀವಿ.
ಇದಕ್ಕೆ ಏನು ರೇಟ್ ರೀ? ಎಂಬತ್ತು ಸಾವಿರ ಐತ್ರಿ. ಈಗ ಹೆಂಗೆ ಕೇಳಿದ್ರಿ ಮಾರ್ಕೆಟ್ನಾಗ ಇದನ್ರಿ?
ನಲ್ವತ್ತೈದು ನಲ್ವತ್ತಾರಕ್ಕೆ ನಾವು ಕೊಟ್ಟು ಐವತ್ತರ ಮೇಲೆ ಆದ್ರೆ ಕೊಡು.
ನಲವತ್ತೈದು ನಲವತ್ತಾರು ಕೇಳತ್ತೀರಿ, ಕೊಟ್ಟಿಲ್ಲ ನೀವು. ಫೈನಲ್ ಎಷ್ಟು ಬಂದ್ರೆ ಕೊಡ್ಬೇಕಂತೀರಿ? ಐವತ್ತರ ಮೇಲೆ ಬಂದು ಕೊಡ್ಬೇಕ್ರಿ. ಮಾಲಕ್ರು ಐವತ್ತರ ಮೇಲೆ ಬಂದು ಕೊಡ್ಬೇಕಂತ್ರಿ. ಓಪನ್ ಮರಿ ಐತ್ರಿ ಅದು. ಮರಿ ಮಸ್ತ್ ಚಲೋ ದೋಸ್ತರ, ಬಲ್ ಐತ್ರಿ. ಮರಿ ಮೇಸಾವ್ ನೀಟ್ ಮರಿ ಐತ್ರಿ ಅದು.
ನೋಡಿ ದೋಸ್ತ್ರ, ಇಲ್ಲೊಂದು ಮರಿ ಐತ್ರಿ, ಭಾರಿ ನೀಡತ್ ಮರಿ. ಮಾಲಕ್ ತೊಗೊಂಬರ್ರಿ. ಮಾಲಕ್ರಿ ಬಾಯಾಗ ಹೆಂಗೈತ್ರಿ ಅದ?
ನಾಲ್ಕೈತೆ.
ನಾಲ್ಕಲ್ ಐತ್ರಿ ಅದ. ನೋಡ್ರಿ, ನಾಲ್ಕಲ್ ಬಂದ್ ಮರಿ ರೀ. ಇದು ಏನು ರೇಟ್ ಹೇಳ್ತೀರಿ ರೀ?
ಇದಕ್ಕ ನಲ್ವತ್ತು ಸಾವಿರ ಹೇಳ್ತೀವಿ.
ನಲ್ವತ್ತು ಸಾವಿರ ಹೇಳ್ತೀರಿ. ಮಾಲಕ್ರ ನಲ್ವತ್ತು ಸಾವಿರ ರೂಪಾಯಿ ಹೇಳ್ತಾರತ್ರಿ. ಮಾಲಕ್ರಿ ಹೆಂಗೆ ಹೇಳ್ತಾರೆ ಇದನ್ನ ಮಾರ್ಕೆಟ್ನಾಗ?
ಈಗ ಮೂವತ್ತ ಐದು ಇಪ್ಪತ್ತೈದಕ್ಕೆ ಒಂದು ಕೇಳ.
ಇಪ್ಪತ್ತೈದು ಇಪ್ಪತ್ತಾರು ಕೇಳಿದ್ರೆ ಕೊಟ್ಟಿಲ್ಲ. ಫೈನಲ್ ನೀವು ಎಷ್ಟು ಬಂದು ಕೊಡ್ಬೇಕಂತೀರಿ?
ನಾವ ಇಪ್ಪತ್ತೇಳು ಅಂದ್ರೆ
ಇಪ್ಪತ್ತೇಳು ಬಂದು ಕೊಡ್ಬೇಕಂತೀರಿ. ನೋಡಿ ದೋಸ್ತರ, ಫೈನಲ್ ಇಪ್ಪತ್ತೇಳು ಬಂದು ಕೊಡ್ಬೇಕಾದ್ರೆ ಮರಿ ಮಾತ್ರ ಭಾರಿ ಐತ್ರಿ ಅದ. ನೋಡಿ ದೋಸ್ತರ, ಇಲ್ಲೊಂದು ಮರಿ ಐತ್ರಿ, ಭಾರಿ ನೀಟ್ ಮರಿ ಐತ್ರಿ. ಕೇಳಂಬರ ಮಾಲಕನ ರೇಟ್ ರೀ. ಮಾಲಕ್ರ ಬಾಯಾಗ ಹೆಂಗೈತ್ರಿ ಅದ? ಹಾಲು ಐತ್ರಿ. ಇದು ಏನು ರೇಟ್ ಹೇಳಿದ್ರಿ? ಮೂವತ್ತೆರಡು ಸಾವಿರ ರೀ. ನೋಡಿ ದೋಸ್ತರ, ಮೂವತ್ತೆರಡು ಸಾವಿರ ರೂಪಾಯಿ ಐತ್ರಿ. ಮರಿ ಮಾತ್ರ ಭಾಳ ಚಲೋ ಐತ್ರಿ, ನೀಟ್ ಐತ್ರಿ. ಇದನ್ನ ಮಾಲಕ್ರಿ ಹೆಂಗೆ ಹೇಳ್ತಾರೆ ಈಗ ಮಾರ್ಕೆಟ್ನಾಗ ರೀ?
ಇಪ್ಪತ್ತಾರು.
ಇಪ್ಪತ್ತಾರು ಕೇಳಿದ್ರೆ ಕೊಟ್ಟಿಲ್ಲ ನೀವು. ಫೈನಲ್ ಎಷ್ಟು ಬಂದು ಕೊಡ್ಬೇಕಂತೀರಿ ನೀವು? ಇಪ್ಪತ್ತೆಂಟು. ನೋಡಿ ಸರ್, ಫೈನಲ್ ಇಪ್ಪತ್ತ ಇಪ್ಪತ್ತೆಂಟು ಬಂದು ಕೊಡ್ಬೇಕಂತಾರೆ ಮಾಲಕ್ರ. ಮರಿ ಮರಿ ಭಾಳ ಐತಿ, ನೀಟ್ ಐತ್ರಿ. ಜಾಲ ಮರಿ ದೋಸ್ತರ ಮರಿ. ನೋಡ್ರಿ, ಇಲ್ಲೊಂದು ಬೇರೆ ಜಾಲ ಮರಿ ಕೇಳೋಣ ರೇಟ್ ಕಾಕನ್ರಿ ಮಾಲಕ್ರ. ಮಾಲಕ್ರ ಏನು ರೇಟ್ ಹೇಳಿದ್ರಿ?
ನಲವತ್ತೈದು.
ಹಾಂ ರೀ, ನಲವತ್ತೈದು ರೀ.
ನಲವತ್ತೈದು.
ಬಾಯಿಗೆ ಹೆಂಗೈತ್ರಿ ಅದು?
ನಲವತ್ತೈದು ದೋಸ್ತ ನೋಡ್ಲ.
ಇನ್ನೂ ಹಾಲಲ್ಲಿ ಐತ್ರಿ, ಇನ್ನೂ ಹಾಲಲ್ಲಿ ಐತ್ರಿ ಮಾಲಕ್. ಇದಕ್ಕೆ ಮಾಲಕ್ರಿ ಈಗ ಹ್ಯಾಂಗೆ ಆಯ್ತಾರೆ ಮಾರ್ಕೆಟ್ನಾಗ ಇದನ್ರಿ ಈಗ?
ಏ ಇಪ್ಪತ್ತೇಳು ಇಪ್ಪತ್ತೆಂಟು ಅನ್ನತ್ತಾರ.
ಸರಿ, ನೀವು ಕೊಟ್ಟಿಲ್ಲ ರೀ. ಫೈನಲ್ ನೀವು ಎಷ್ಟು ಬಂದ್ರೆ ಬಿಡ್ಬೇಕಂತೀರಿ ರೀ?
ಮೂವತ್ತರ ಮ್ಯಾಲ ಬಂದು ಕೊಡ್ಬ.
ಮೂವತ್ತರ ಮ್ಯಾಲೆ ಬಂದ್ರೆ. ನೋಡಿ ದೋಸ್ತರ, ಮಾಲಕ್ರ ಮೂವತ್ತರ ಮ್ಯಾಲೆ ಕೊಡ್ತಾರೆ. ಮರಿ ಮಾತ್ರ ಭಾರಿ ಐತ್ರಿ. ಮರಿ ಮಾತ್ರ ಮೇಸಾರ್ ನೀಟ ಮರಿ ಐತ್ರಿ. ಇನ್ನು ಹಾಲಲ್ಲಿ ಮರಿ ಐತ್ರಿ, ಹಾಲು ಮರಿ ಐತ್ರಿ ಅದು. ನೋಡ್ರಿ, ಇಲ್ಲೊಂದು ಮರಿ ಐತಿ ನೋಡಿ, ಕೇಳ್ಬರ್ರಿ ಮಾಲಕ್ ರೇಟ್ ರೀ. ಮಾಲಕ್ರ ಬಾಯಾಗ ಹೆಂಗೈತ್ರಿ ಅದ? ಹಾಲಲ್ಲಿ ಐತ್ರಿ. ಏನು ರೇಟ್ ಹೇಳಿದ್ರಿ? ಇಪ್ಪತ್ತೆಂಟು ಸಾವಿರ. ನೋಡ್ರಿ, ಇಪ್ಪತ್ತೆಂಟು ಸಾವಿರ ಹೇಳ್ತಾವ ಮಾಲಕ್ರಿ. ಇದ್ರ ಈಗ ಮಾರ್ಕೆಟ್ನಾಗ ಹೆಂಗೆ ಕೇಳ್ತಾರೆ ರೀ?
ಇಪ್ಪತ್ತ್ಮೂರು ಮಟ ಬೇಕು.
ಇಪ್ಪತ್ತ್ಮೂರು ಕೇಳಿದ್ರೆ ಕೊಟ್ಟಿಲ್ಲ ನೀವು. ಫೈನಲ್ ಎಷ್ಟು ಬಂದ್ರೆ ಬಿಡ್ಬೇಕಂತೀರಿ?
ಇಪ್ಪತ್ತೈದು ಇಪ್ಪತ್ತೈದು.
ಇಪ್ಪತ್ತೈದು. ನೋಡ್ರಿ, ಮಾಲಕ್ರು ಫೈನಲ್ ಇಪ್ಪತ್ತೈದು ಬಂದು ಕೊಡ್ಬೇಕಂತಾರೆ ಮರಿ ರೀ. ಸ್ವಲ್ಪ ಮರಿ ಕರಗೈತ್ರಿ, ಇದನ್ನ ಮೇಸ್ಕೋಬೇಕ್ರಿ. ಮೇಸ್ಕೊ ಮರಿ ಚಲೋ ಆಗತ್ತೆ ದೋಸ್ತರ ಅದು. ನೋಡ್ದು ಬರ್ರಿ ದೋಸ್ತ್ರಿ, ಒಂದು ದೊಡ್ಡ ಸೈಜ್ ಮರಿ ಐತ್ರಿ. ಕೇಳೋ ರೇಟ್ ಮಾಲಕ್ರನ. ಮಾಲಕ್ರು ಹೆಂಗೈತ್ರಿ ಬಾಯಾಗಿದ್ರ?
ಆರಲ್.
ಆರಲ್ಲ. ನೋಡಿ ದೋಸ್ತರ, ಆರಲ್ಲ ಐತ್ರಿ. ಇದಕ್ಕೆ ಏನು ಹೇಳಿ ರೇಟ್ ರೀ?
ಅರವತ್ತೆಂಟು.
ಅರವತ್ತೆಂಟು ಸಾವಿರ. ಅರವತ್ತೆಂಟು ಸಾವಿರ ರೂಪಾಯಿ ಆತತ್ರಿ. ಈಗ ಹೆಂಗೆ ಕೇಳ್ತಾರೆ ಮಾರ್ಕೆಟ್ನಾಗ ಈಗ?
ನಲ್ವತ್ತೈದು.
ನಲ್ವತ್ತು ಕೇಳ್ತಾರೆ, ಕೊಟ್ಟಿಲ್ಲ ನೀವು. ಫೈನಲ್ ಎಷ್ಟು ಬಂದ್ರೆ ಕೊಡ್ಬೇಕಂತೀರಿ ನೀವು?
ನಮ್ದು ಐವತ್ತೈದು ಐವತ್ತು ಲಾಸ್ಟ್.
ಒಟ್ಟು ಐವತ್ತೈದರ ಐವತ್ತರ ಮ್ಯಾಲೆ ಬಂದ್ರೆ ಯಾರು ಮಾಡ್ಕೋತೀರಿ?
ಹಾಂ, ಒಟ್ಟ ಒಳಗೆ ಒಟ್ಟ ಅಲ್ಲಿಗಾರ ಸುದ್ದಕ್ಕಾರ ಹಿಡಿಬೋದು ಅದು.
ನೋಡಿ ದೋಸ್ತರ, ಮಾಲಕರ ಐವತ್ತರ ಸಾವಿರ ಮ್ಯಾಲ ಬಂದ್ರೆ ಕೊಡ್ತಾರತ್ರಿ. ಐವತ್ತರ ಒಳಗೆ ಮರಿ ಕೊಡಲ್ತ್ರಿ. ಮರಿ ಅಂದ್ರೆ ಭಾರಿ ಐತ್ರಿ, ಮೇಸ್ಕೋಬೇಕ್ರಿ. ಆರಲ್ಲಿ ಮರಿ ಐತ್ರಿ ಅದ. ಮರಿ ನೀಟ್ ದೋಸ್ತರ ಎಲ್ಲ. ಮರಿ ಐತಿ ಬರ್ರಿ ಮಾಲಕ್ ರೇಟ್ ರೀ. ಮಾಲಕ್ರ ಏನೇ ರೇಟ್ ರೀ?
ಮಾಲಕ್ರ ಬ್ಯಾಗ್ ಹೆಂಗೈತ್ರಿ ಅದ?
ಹಾಲಲ್ ಹಾಲಲ್
ಏನು ಹಾಲಲ್ಲಿ ಐತ್ರಿ? ಏನು ರೇಟ್ ಐತ್ರಿ?
ನಲ್ವತ್ತು ನಲ್ವತ್ತು ಸಾವಿರ.
ನಲ್ವತ್ತು ಸಾವಿರ ದೋಸ್ತರ. ಮಾಲಕ್ ನಲ್ವತ್ತು ಸಾವಿರ ರೂಪಾಯಿ ಆತತ್ರ ಮರಿ ರೀ. ಜಾಲ ಮರಿ, ಕೈಕಾಲು ಹಬ್ಬ ಮರಿ ಐತ್ರಿ ಎಲ್ಲ ಮೆಸ್ಕೋಬೇಕು ಮುಂದೆ. ಮಾಲಕ್ರ ಈಗ ಹೆಂಗೆ ಆತಾರ ಮಾರ್ಕೆಟ್ನಾಗ ಈಗ? ಹೆಂಗೆ ಕೇಳಾಕ್ತಾರೆ ಈಗ ರೀ?
ಮೂವತ್ತ್ನಾಲ್ಕ ಮೂವತ್ತೈದು.
ಮೂವತ್ತ್ನಾಲ್ಕು ಮೂವತ್ತೈದು ಕೇಳ್ತಾರೆ, ಕೊಟ್ಟಿಲ್ಲ ನೀವು. ಫೈನಲ್ ರೇಟ್ ಬಂದು ಕೊಡ್ತೀರಿ ನೀವು?
ನಾವು ಮೂವತ್ತೇಳು ಆದ್ರೆ ಕೊಡ್ತೀವಿ.
ಮೂವತ್ತೇಳು. ನೋಡಿ ದೋಸ್ತರ, ಮಾಲಕ್ರ ಫೈನಲ್ ಮೂವತ್ತೇಳು ಬಂದು ಕೊಡ್ತಾರತ್ರಿ. ಮರಿ ಚಲೋ ದೋಸ್ತರ, ಮೇಸ್ವಾರಿ. ಬರ್ರಿ ಕೇಳೋಣ ರೇಟ್ ಅಂದ್ರಿ. ಮಾಲಕ್ರ ಹೇಳ್ತಾರೆ ರೀ. ಮಾಲಕ್ರಿ ಹೆಂಗೈತಿ ಬ್ಯಾಗ್ ರೀ? ಬ್ಯಾಗ್ ಹೆಂಗೈತ್ರಿ? ಇನ್ನು ಹಾಲು ಐತ್ರಿ. ಏನು ರೇಟ್ ಹೇಳಿದ್ರಿ? ಮೂವತ್ತೆರಡು ಸಾವಿರ ರೀ. ಮಾಲಕ್ರ ಮೂವತ್ತೆರಡು ಸಾವಿರ ಐತ್ರಿ. ಬೆಳ್ಕಾಲ್ ಐತಿ, ಎರಡು ಹಿಂಗಲ್ ರೀ, ಹಂಚಕ್ ಮರಿ ಐತ್ರಿ. ಮಾಲಕ್ರ ಈಗ ಹೆಂಗೆ ಹೇಳ್ತಾರೆ ಮಾರ್ಕೆಟ್ನಾಗ ರೀ? ಇಪ್ಪತ್ತೆರಡು ಮಾಡಿ ಕೇಳಿದ್ರೆ ಕೊಟ್ಟಿಲ್ಲ. ಫೈನಲ್ ನೀವು ಎಷ್ಟು ಕೊಡ್ಬೇಕಂತೀರಿ? ಇಪ್ಪತ್ತೆಂಟರ ಮೇಲೆ ಕೊಡ್ಬೇಕಂತೀರಿ. ಮಾಲಕ್ರು ಇಪ್ಪತ್ತೆಂಟು ಮ್ಯಾಗ ಕೊಡೋದು. ಮರಿ ಮಾತ್ರ ಭಾರಿ ಐತಿ ದೋಸ್ತರ. ಅದ್ಗೆ ಬಿಗ್ ಸೈಜ್ ಮರಿ ದೋಸ್ತರ. ಮೇಸ್ವಾರ್ ಭಾಳ ಚಲೋ ಆಕದ್ರಿ ಮರಿ. ಮುಂದೆ ಫ್ಯೂಚರ್ ಚಲೋ ಐತ್ರಿ ಅದ್ರ. ನೋಡೋದು ಇಲ್ಲೊಂದು ಬರೀ ಟಗರ್ ಐತ್ರಿ, ಕರಿ ಕಣ್ಣಿದ್ರಿ. ಎಳಗ ಮರಿ ಕೇಳೋಣ್ರಿ. ಮಾಲಕ್ರ ಬಾಯಿ ಹೆಂಗೈತ್ರಿ ಅದ? ಇಲ್ಲ ಹಾಲ ಐತ್ರಿ. ಏನು ರೇಟ್ ಐತ್ರಿ? ಐವತ್ತು ಸಾವಿರ ಹೇಳ್ರಿ. ಮಾಲಕ್ರ ಐವತ್ತು ಸಾವಿರ ರೂಪಾಯಿ ಹೇಳ್ತಾರತ್ರಿ. ಮಾಲಕ್ರ ಈಗ ಹೆಂಗೆ ಆಯ್ತಾರ ಮಾರ್ಕೆಟ್ನಾಗ ರೀ? ಹಾಂ ರೀ,
ಮೂವತ್ತೇಳು ತನಕ ಕೇಳ್ಯಾರ.
ಮೂವತ್ತೆರಡು ಮಣಿಗೆ ಕೊಟ್ಟಿಲ್ಲ ನೀವು. ಫೈನಲ್ ನೀವು ಎಷ್ಟು ಬಂದು ಕೊಡ್ಬೇಕಂತೀರಿ?
ನಾವು ನಲ್ವತ್ತು ಆದ್ರೆ ಕೊಡ್ತೀವಿ, ನಲ್ವತ್ತು.
ನಲ್ವತ್ತು ಸಾವಿರ. ನೋಡ್ರಿ, ಮಾಲಕ ನಲ್ವತ್ತು ಸಾವಿರ ಬಂದು ಕೊಡ್ಬೇಕಂತಾರ್ರಿ. ಮರಿ ಮತ್ತೆ ಚಲೋ ಐತಿ ದೋಸ್ತರ. ಇದು ಕುರಿಯಾಗ ಹರಿಯಾಡ ಮರಿ ಐತ್ರಿ ಅದ. ಮರಿ ಮರಿ ಭಾರಿ ಐತ್ರಿ ಅದು. ನೋಡೋ ಸರ್, ಮರಿ ಐತ್ರಿ, ಭಾಳ ಸೈಜ್ ಮರಿ ಐತ್ರಿ ಅದ. ಎಳಗಾವಳ ಬರ್ತೈತ್ರಿ ಮರಿ. ಕೇಳ್ಬರ ಮಾಲಕ್ರ. ಮಾಲಕ್ರ ಬಾಯಾಗ ಹೆಂಗೈತ್ರಿ ಅದ? ಇಲ್ಲ ಹಾಲಲ್ಲ ಐತ್ರಿ. ಏನು ರೇಟ್ ಹೇಳಿ ಮಾಲಕ್ರ? ಐವತ್ತೈದು ರೀ. ನೋಡ್ರಿ, ಮಾಲಕ್ರ ಐವತ್ತೈದು ಸಾವಿರ ರೂಪಾಯಿ ಹೇಳ್ತಾರತ್ರಿ. ಮರಿ ಮಾತ್ರ ಭಾರಿ ನೀಟ್ ಐತ್ರಿ. ಮಾಲಕ್ರ ಹೆಂಗೆ ಆತಾರ ಈಗ ರೀ ಮಾರ್ಕೆಟ್ನಾಗ ರೀ? ಮಾರ್ಕೆಟ್ನ ಹೆಂಗೆ ಕೇಳತ್ತಾರ ಈಗ ರೀ? ಕೇಳತ್ತಾರ. ನೀವು ನೀವು ಎಷ್ಟು ಕೊಡ್ಬೇಕಂದ್ರಿ ಫೈನಲ್ ರೇಟ್ ರೀ? ಹಾಂ ರೀ, ನಲ್ವತ್ತೈದು. ನೋಡ್ರಿ, ಕೇಳತ್ತಾರ ಮೂವತ್ತೈದು ಹೋದ ಮಾಲಕ್ ಕೊಟ್ಟಿರ್ತಾರೆ, ನಲ್ವತ್ತೈದು ಬಂದು ಕೊಡ್ತಾರೆ, ಕೊಡ್ಬೇಕಂತಾರತ್ರಿ. ಮರಿ ಮತ್ತು ಚಲೋ ದೋಸ್ತರ. ಏನೋ ಜೀರೋ ಅಲ್ಲಿ ಮರಿ ಐತ್ರಿ ಅದ. ಮರಿ ಮಾತ್ರ ದೊಡ್ಡ ಸೈಜ್ ಮರಿ ಹಾಕಿ ದೋಸ್ತರ ಅದು. ನೋಡ್ರಿ, ಇಲ್ಲೊಂದು ಮರಿ ಬರ್ರಿ ಕೇಳೋಣ್ರಿ. ಜಾಲ ಮೊಳ ಮರಿ ಬರತ್ರಿ. ಮಾಲಕ್ರ ಬಾಯಾಗ ಹೆಂಗೈತ್ರಿ ಅದ? ಎರಡಲ್ಲಿ ಮರಿ ಐತ್ರಿ. ಅಲ್ಲಿಗೆ ಏನು ಹೇಳಿ ರೇಟ್ ಐತ್ರಿ? ಏನು ರೇಟ್ ಏನು ರೀ? ಐವತ್ತು ಸಾವಿರ. ಈಗ ಹ್ಯಾಂಗೆ ಕೇಳತ್ತಾರ ಮರಿ ಇದನ್ರಿ ಈಗ ಮಾರ್ಕೆಟ್ನ್ಯಾಗ ರೀ? ಹ್ಯಾಂಗೆ ಬೆಳತ್ತಾರ ಇದನ್ರಿ ಈಗ?
ಮೂವತ್ತೈದು ಬಿಡತ್ತಾರ.
ಮೂವತ್ತೈದು ಬೆಳತ್ತಾರ, ಕೊಟ್ಟಿಲ್ಲ ನೀವು. ಫೈನಲ್ ನೀವು ಎಷ್ಟು ಬಂದು ಕೊಡ್ಬೇಕಂತೀರಿ?
ನಲ್ವತ್ತು ಮ್ಯಾಗ ಬಂದ್ರೆ.
ನಲ್ವತ್ತರ ಮ್ಯಾಲೆ ಬಂದು ಕೊಡ್ಬೇಕಂತೀರಿ. ನೋಡಿ ದೋಸ್ತರ, ಮಾಲಕ ನಲ್ವತ್ತು ಮ್ಯಾಲೆ ಬಂದು ಕೊಡ್ಬೇಕಂತ್ರಿ. ಮರಿ ಮಾತ್ರ ಭಾರಿ ನೀಟ್ ಐತಿ ದೋಸ್ತರ.
ಮರಿ ಮಾತ್ರ ಮೇಯ್ಸ್ಕೋಬೋದು ದೋಸ್ತರ, ಅಡ್ಡಲ್ಲಿ ಮರಿ ಐತ್ರಿ. ಬಿಗ್ ಸೈಜ್ ಮರಿ ಹಾಕಿ ದೋಸ್ತರ ಮೇಯ್ಸ್ರ ಅವ್ರು. ಇಲ್ಲೊಂದು ಮರಿ ಐತ್ರಿ, ಇದ ಕುರ್ಯಾಗ ಹರಡೋ ಮರಿ ಐತ್ರಿ. ಮಾಲಕ್ ಕೇಳಂಬರ್ರಿ. ಮಾಲಕ್ರ ಬಾಯಾಗ ಹೆಂಗೈತ್ರಿ ಇದು?
ಬಾಯಾಗ ಎಡಲ್ಲಿ ಐತನ.
ಇಲ್ಲ, ಅಡಲ್ ಐತಿ ಮರಿ ರೀ.
ಎಡಲ್ಲಿ ಐತಿ ಮರಿ, ಚಲೋ ಐತಿ.
ನೋಡು ದೋಸ್ತರ, ಬಾಯಾಗ ಅಡ್ಡಲ್ ಐತ್ರಿ ಮರಿ ಐತ್ರಿ.
ಎರಡಲ್ಲಿ ಎರಡಲ್ಲಿ ಎರಡು ಸೈಜ್ ದೊಡ್ಡ ಗಂಟೆನ.
ಮರಿ ನೀಡಿ ದೋಸ್ತರ. ಮಾಲಕ್, ಇದನ್ನ ಏನು ರೇಟ್ ಹೇಳ್ತೀರಿ?
ಎಪ್ಪತ್ತೈದು ಎಪ್ಪತ್ತೈದು ಹೇಳತ್ತಾರ.
ಎಪ್ಪ ಎಪ್ಪತ್ತೈದು ಸಾವಿರ ಹೇಳ್ತೀರಿ. ಇದು ಕುರಿಯಾನ ಮರಿ ರೀ ಇದ್ರಿ.
ಎಲ್ಲ ಕಟ್ ಮಿಷಿನ್ ಮರಿ.
ಕಟ್ ಮಿಸ್ರಿ ಕರಿ ರೀ.
ಹೆಂಗೈತೆ ನೋಡ್ರಿ ನಾವ್. ಏ, ಅದು ಎರಡು ತಕ ಐತಿ ಆಡ್ರಿ.
ನೋಡು ದೋಸ್ತರ, ಇದು ಕುರಿಯಾನ ನಡೀತ್ರಿ. ಕಟ್ ಮಿಸ್ ಮರಿ ಚಲೋ ಐತ್ರಿ. ಮಾಲಕ್ರಿ, ಈಗ ಹೆಂಗೆ ಕೇಳ್ತೀರಿ ಮಾರ್ಕೆಟ್ನಾಗ ರೀ?
ಇದನ್ನ ಅರವತ್ತಕ್ಕ ಹಿಂಗ್ ಕೇಳ್ತಾರೆ.
ಕೇಳ್ತಾರೆ, ಕೊಟ್ಟಿಲ್ಲ. ಫೈನಲ್ ನೀವು ಎಷ್ಟು ಬಂದು ಕೊಡ್ಬೇಕಂತೀರಿ?
ಅರವತ್ತೈದು.
ಅರವತ್ತೈದು ಬಂದು ಕೊಡ್ಬೇಕ್ರಿ, ಕೊಡ್ಬೇಕಂತೀರಿ. ನಿಮ್ದಕ್ಕಿಂತ ಟಗರ್ ಯಾವಂತ ಇರತ್ತಾವ್ರಿ ಇಂಥವ್ರಿ? ನಿಮ್ದಕ್ಕಿಂತ ಯಾವಂತ ಇರತ್ತ ಟಗರ್ ಅಂತ ಇಂಥವ್ರಿ? ಯಾವತ್ತು ಇರತ್ತಾವ್ರಿ? ಇದ ಸೈಜ್ ಕಮ್ಮ, ಇದಕ್ಕೆ ಹೆಚ್ಚು ಸೈಜ್ ಸಿಗತ್ತಾರ ನಿಮ್ತಕ್ ರೀ. ಸ್ವಲ್ಪ ನೀವು ಮೊಬೈಲ್ ನಂಬರ್ ಹೇಳ್ತೀರೇನ್ರಿ?
ಬರ್ರಿ.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಲ್ಲ.
ಎಂಬತ್ತೊಂದು.
ಎಂಬತ್ತೊಂದು.
ಐವತ್ತು.
ಐವತ್ತು.
ಎಂಬತ್ತೈದು.
ಎಂಬತ್ತೈದು.
Nine three double two.
Nine three Double two.
Double two.
ನೋಡಿ ದೋಸ್ತರ, ಇವ್ರಿಗೆ ಫೋನ್ ಹತ್ರ ಇಂತಾವ ದೊಡ್ಡ ದೊಡ್ಡ ಸೈಜ್ ಟಗರ್ ಮಿರ್ತಾರ ಇರ್ತಕ್ರಿ ಯಾವಂತೂ ರೀ. ಮಾಲಕರೆಲ್ಲ ಇವ್ರ ನೋಡ್ಪ ಎಲ್ಲಾರು. ಅದಕ್ಕೆ ರೀ ಮಾಲಕರು ಇರ್ತೈತಿ ಯಾವಂತ ಇಂಥ ಮರಿ ಇರ್ತಾವ್ರಿ. ಇವ್ರು ಪ್ರತಿ ಅಮೀನಗಡ ಮತ್ತು ಕೆರೂರು ಮಾರ್ಕೆಟ್ ಹೋಗಿರ್ತಾರ್ರಿ. ಮರಿ ಮಾತ್ರ ಭಾರಿ ಸೈಜ್ ತರ್ತಾರೆ ಎಲ್ಲಾರು ದೋಸ್ತರು ಇವ್ರು.